ಈಗಿನ ಹೆಡ್ಲೈನ್ಸ್. ರಾಜ್ಯದಲ್ಲಿ ಹಿಜಾಬ್ ರಾಜಕೀಯ ಮತ್ತೆ ಶುರು. siddaramaiah ಹೇಳಿಕೆಗೆ bjp ನಾಯಕರಿಂದ ವಿರೋಧ. ವಿರೋಧ ಹೆಚ್ಚಾಗ್ತಿದ್ದಂತೆ ಯೂ ಟರ್ನ್ ಹೊಡೆದ ಮುಖ್ಯಮಂತ್ರಿ. ಹಿಜಾಬ್ ನಿಷೇಧ ಆದೇಶ ವಾಪಸ್ ಬಗ್ಗೆ ಸಿಎಂ ಹೇಳಿಕೆ ವಿಚಾರ. ಪ್ರತಿಕ್ರಿಯೆ ನೀಡುವ ವೇಳೆ ಗರಂ ಆದ ಸಚಿವ ಸಂತೋಷ್ ಲಾಡ್. ಧಾರವಾಡದಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಕಾರ್ಮಿಕ ಸಚಿವರ ಕೋಪ. 3 ತಾಸು ವಿಳಂಬವಾಗಿ ಜನತಾ ದರ್ಶನ ಆರಂಭ. ಸಚಿವ ಸಂತೋಷ್ ಲಾಡ್ ಅಧ್ಯಕ್ಷತೆಯಲ್ಲಿ ನಡೆದ ಜನತಾ ದರ್ಶನ. ಸಚಿವರ ಆಗಮನಕ್ಕಾಗಿ ಕಾದು ಕಾದು ಸುಸ್ತಾದ ಸಾರ್ವಜನಿಕರು. ತಿರುಪತಿ ಗೋವಿಂದನ ದರ್ಶನ ಪಡೆದ ರಾಜ್ಯಪಾಲ ಗೆಲೋಟ್. ಬೆಳಗ್ಗೆ 5 ಗಂಟೆಯಿಂದಲೇ ವೆಂಕಟೇಶ್ವರನ ದರ್ಶನಕ್ಕೆ ಭಕ್ತ ಸಾಗರ. bengaluru, ಚಿಕ್ಕಬಳ್ಳಾಪುರ ಸೇರಿ ಎಲ್ಲೆಡೆ ಗೋವಿಂದನ ಸ್ಮರಣೆ.